सुजलां सुफलां मलयज शीतलां शस्यश्यामलां मातरं वन्दे मातरम्। झर झर नदियां।
नमस्तेऽस्तु महामाये श्रीपीठे सुरपूजिते शङ्खचक्रगदाहस्ते महालक्ष्मी नमोऽस्तु ते, महालक्ष्मी नमोऽस्तु ते। नमस्ते गरुडारूढे कोलासुरभयङ्करे हर हरे देवी महालक्ष्मी नमोऽस्तु ते, महालक्ष्मी।
ಶ್ರದ್ಧೆಯಾದಂಥ ಹನುಮನನ್ನ ಅರ್ಚಿಸಿದ ಎಲ್ಲ ಗಣ್ಯರಿಗೆ.
ಹೇಳ್ತೀನಿ ಕೇಳಿ, ಒಂದು ಕಥೆಯ ರೂಪದಲ್ಲಿ ಹೇಳ್ತೀನಿ. ವಿದೇಶಿಯರು ಒಮ್ಮೆ ಭಾರತಕ್ಕೆ ಬಂದರು. ಆ ಹಿಮಾಲಯ ಪರ್ವತದಲ್ಲಿ ಸಾಕಷ್ಟು ಋಷಿಮುನಿಗಳೆಲ್ಲರೂ ಸಹ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಸ್ವಾಮಿ, ಇದು ಯಾವ ಧರ್ಮ ಅಂದಿದ ತಕ್ಷಣ ಅವರು ಹೇಳಿದ್ದು, ಇದು ಸಿಂಧೂ ಧರ್ಮ, ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿದ್ರು. ಸ್ವಾಮಿ, ಈ ಧರ್ಮದಲ್ಲಿ ಸಾಕಷ್ಟು ಗ್ರಂಥಗಳಿದೆ, ಸಾಕಷ್ಟು ದೇವ.
ಸಮೃದ್ಧವಾಗಿ ಮಾತನಾಡಿದ್ದಾರೆ, ನಿಮ್ಗೆ ಅರ್ಥ ಆಗಿದೆ.
ಯಾಕ ಮುಳಬಾಗಿಲು ಮಲಗಿದ್ದಂಗೆ ಕಾಣಿಸ್ತಾ ಇದೆಯಲ್ಲ, ಚಳಿ ಸ್ಟಾರ್ಟ್ ಆಯ್ತಂತನಾ?
ಜೈ ಶ್ರೀರಾಮ್. ಜೈ ಶ್ರೀರಾಮನೇ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ನಾವೆಲ್ಲ ಒಂದು, ನಾವೆಲ್ಲ.
ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಕೋಲಾರ ಕೇಳಿಸ್ತಿಲ್ಲ. ಮುಳಬಾಗಿಲು ನೇತಾಜಿ ನಗರ ಬಿಟ್ಟು ಹೋಗ್ತಾ ಇಲ್ಲ ಇದು. ಯಾಕೋ ಒಂದು ನಡ್ಕೊಂಬಂದು ಸುಸ್ತಾಗಿದೆ ಒಂಥರ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ನಾನು ಬೆಳಗ್ಗೆ ಟಿಫನ್ ಮಾಡಿ ಮಧ್ಯಾಹ್ನ ಊಟ ಮಾಡಿ ಎಷ್ಟು ವಯಸ್ಸು ಬರ್ತಾ ಇದೆ ನೋಡಿ ನಾನು. ನಾವೆಲ್ಲ ಒಂದು, ನಾವೆಲ್ಲ ಒಂದು. ಒಬ್ಬ ಈಗ ತಾನೇ ಕಳೆ ಬಂದ್ ನೋಡ್ರಿ ವೇದಿಕೆ ಮೇಲೆ.
ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಮುಂದೆ ಏನು ಅಡಿಯಲಿ. ಎಡರು ತೊಡರುಗಳ.
ಹಿಂದೂ ಯುವ ಸಮಾಜ ಸಮಾಜದ ಸಮಿತಿಯಿಂದ.